ಮಳವಳ್ಳಿ ತಾಲೂಕಿನ ಬಂಡೂರು ಗ್ರಾಮ ಪಂಚಾಯಿತಿಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಗ್ರಾಮ ಸಭೆಯು ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗಂಗಾಧರ್ ಮಾತನಾಡಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವಿವಿಧ ಸೌಲಭ್ಯಗಳನ್ನು ಒಳಗೊಂಡಿದ್ದು ದನದ ಕೊಟ್ಟಿಗೆ, ಕುರಿ ಮೇಕೆ ಶೆಡ್ಡು, ಇಂಗು ಗುಂಡಿ, ರಸ್ತೆ ಹಾಗೂ ಚರಂಡಿ ದುರಸ್ತಿ ಕಾಮಗಾರಿ, ಕೆರೆಕಟ್ಟೆಗಳ ಅಭಿವೃದ್ಧಿಗಳ ಜೊತೆಗೆ ಸರ್ಕಾರಿ ಹಲವಾರು ಸರ್ಕಾರಿ ಇಲಾಖೆಗಳ ಜೊತೆಯಲ್ಲಿ ಸಹಾಯಧನ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮರಿಮಾದಪ್ಪ, ಅಬ್ದುಲ್ ನಜೀರ್ ಸಾಬ್, ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ವಿಜಯಕುಮಾರ್, ಡಾಕ್ಟರ್ ಪ್ರಮೋದ್, ಸದಸ್ಯರಾದ ಎನ್ ದೇವರಾಜು, ಓಂ ಪ್ರಕಾಶ್, ಗುರುಮಲ್ಲಪ್ಪ, ರಮ್ಯಾ, ವಸಂತ, ರಮೇಶ್ ಹಾಗೂ ಪಂಚಾಯಿತಿ ಕಾರ್ಯದರ್ಶಿ ಕೃಷ್ಣ ಸೇರಿದಂತೆ ಇತರರಿದ್ದರು.
ಅವ್ರದ್ದು ಬ್ಯಾಂಕ್ ಪಾಸ್ ಪುಸ್ತಕ ಇರಬೇಕು, ಮತ್ತೆ ಯಾವುದೇ ರೀತಿ ಗ್ರಾಂಟ್ ತಗೊಂಡಿರೋದಿಲ್ಲ ಆ ಕುಟುಂಬ. ಈ ತರ ಇದ್ರೆ ತಾವು ನಾಳೆಯಿಂದನೇ ಗ್ರಾಮ ಪಂಚಾಯತಿಗೆ ನೀವು ಒಂದು ಅರ್ಜಿ ಕೊಡ್ಬೋದು. ನಾವು ಸಮೀಕ್ಷೆನೂ ಮಾಡ್ತೀವಿ, ಮನೆ ಮನೆ ಬರ್ತೀವಿ, ಮನೆ ಯಾರಿಗಿದೆ ಇಲ್ಲ ಅಂತ ನಾವು ಸಮೀಕ್ಷೆ ಮಾಡಿ ಸಮೀಕ್ಷೆ ಪಟ್ಟಿ ಮಾಡ್ತೀವಿ. ಸಮೀಕ್ಷಾ ಪಟ್ಟಿ ಅಪ್ರೂವಲ್ ಆದ್ಮೇಲೆ ಅದಕ್ಕೆ ಎಷ್ಟು ಜನ ಆಗ್ತಾರೆ ಅದು ನೋಡಿ ಅಂತವರು ಗುರಿ ಕೊಡ್ತಾ ಹೋಗ್ತಾರೆ ವಾರ್ಷಿಕವಾಗಿ. ಅದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ. ಇದರಲ್ಲಿ ಸಾಮಾನ್ಯ ವರ್ಗದವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ಎನ್ ಆರ್ ಇ ಸ್ಕೀಮ್ ಅಲ್ಲಿ ಮಾನವ ನೀಡೋ ತೊಂಬತ್ತು ಕೊಡ್ತಾರೆ, ಅದೊಂದು ಮೂವತ್ತು ಸಾವಿರ ರೂಪಾಯಿ ಆಗ್ಬೋದು, ಒಂದೂವರೆ ಲಕ್ಷ ಆಗ್ಬೋದು. ಎಸ್ ಸಿ ಎಸ್ ಟಿಗೆ ತಮ್ಗೆ ಗೊತ್ತಿರೋದು ಒಂದು ಎಂಬತ್ತು ಇರ್ತದೆ, ಎನ್ ಆರ್ ಇ ಜಿ ಸ್ವಲ್ಪ ಬರ್ತದೆ ಮೂವತ್ತು ಸಾವಿರ ರೂಪಾಯಿ. ಇದು ಪಿ ಎಂ ಎ ವೈ. ಇದು ಬಿಟ್ರೆ ಬಸವ ವಸತಿ ಯೋಜನೆ ಅಂತಿದೆ. ಇದರಲ್ಲಿ ವರ್ಷ ವರ್ಷ ಕೊಡ್ತಾ ಇದ್ರು, ಗುರಿಗಳು ಕೊಡ್ತಾ ಇದ್ರು. ಈ ಸಾರಿ ಆ, ಮೂರು ವರ್ಷದಿಂದ ಯಾವುದೇ ಮನೆಗಳು ಕೊಟ್ಟಿಲ್ಲ ಅವರು. ಸೊ ಈ ಸಾರಿ ಕೊಡ್ಬೋದು, ಕೊಟ್ಟರೆ ನಾವು ತಿಳಿಸ್ತೀವಿ. ಸದ್ಯಕ್ಕೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬರ್ತಾ ಇದೆ. ಯಾಕಂದ್ರೆ ಯಾವ್ದಾದ್ರು ಒಂದ್ ಸ್ಕೀಮಲ್ಲಿ ಮನೆ ಬಂದ್ರೆ ಸಾಕು, ನಿಮ್ಗೆ ಸ್ಕೀಮ್ ಯಾವ್ದೇ ಬೇಕಾಗಿಲ್ಲ ಅಲ್ವಾ? ಪ್ರಧಾನಮಂತ್ರಿ ಆವಾಸ್ ಸ್ಕೀಮಲ್ಲಿ ಆಯ್ಕೆ ಮಾಡಕ್ ಬರ್ತದೆ. ಸಮೀಕ್ಷೆ ಬಂದಾಗ ಸರಿಯಾದ ಮಾಹಿತಿ ಕೊಡಿ, ಎಲಿಜಿಬಲ್ ಕ್ಯಾಂಡಿಡೇಟ್ ಮಾತ್ರ ಅವಕಾಶ ಇರ್ತದೆ. ಆಲ್ರೆಡಿ ಗ್ರಾಂಟ್ ತಗೊಂಡವ್ರಿಗೆ, ಎ ಪಿ ಎಲ್ ಕಾರ್ಡ್ನವ್ರಿಗೆ, ಸರ್ಕಾರಿ ನೌಕರರಿಗೆ ಅಥವಾ ಈಗಾಗಲೇ ತುಂಬಾ ಸುಸಜ್ಜಿತವಾಗಿ ಮನೆ ಇರೋರಿಗೆ ಅವಕಾಶ ಇರೋದಿಲ್ಲ. ಶಿಥಿಲೋಗಿರೋ ಮನೆ, ಹಳೆ ಮನೆಗಳು, ಅವಿಭಕ್ತ ಕುಟುಂಬಗಳಿಗೆ ಅವಕಾಶ ಇರ್ತದೆ. ಅಂತವರು ತಮ್ಮ ಹೆಸರನ್ನ ನೋಂದಣಿ ಮಾಡ್ಕೊಳ್ಳಿ. ನಿಮ್ಮ B P L card, Aadhaar card, passport ಹೆಸರು ವ್ಯತ್ಯಾಸ ಇದ್ರೆ ಇವಾಗಲೇ ಸರಿಪಡಿಸ್ಕೊಳ್ಳಿ ಅದನ್ನ. ಯಾಕಂದ್ರೆ ಆಧಾರ್ ಕಾರ್ಡ್ ಒಂದು ಹೆಸರು, ಬಿ ಪಿ ಎಲ್ ಕಾರ್ಡ್ ಒಂದು ಹೆಸರು ಆದಾಗ ಕೆಲವು ರಿಜೆಕ್ಟ್ ಆಗ್ತವೆ, ಅದೊಂದು ಆಗ್ಬಾರ್ದು.
ಇದಕ್ಕೆ ನಾಲ್ಕು ಲಕ್ಷದ ಐದು ಸಾವಿರ ರೂಪಾಯಿ ಸಹಾಯಧನ ಇಲಾಖೆಯಿಂದ ಅದು ಸಹಾಯಧನ ಸಿಗುತ್ತೆ. ಇದಕ್ಕೆ ಏನಪ್ಪಾ ಅಂದ್ರೆ ನಮ್ಮ ಇಲಾಖೆ ಪ್ಲಾನ್ ತರನೇ ಮನೆ ಕಟ್ಟಿರ್ಬೇಕು, ಬೇಸ್ ಮಟ್ಟ ಮಾಡಿದಾಗ ನಮ್ ಕರೆದು ಜಿ ಪಿ ಎಸ್ ಮಾಡಿಸ್ಕೋಬೇಕು, ನಿಮ್ಗೆ ಕಿಟಕಿ ಲೆವೆಲ್ ಬಂದಾಗೂ ಜಿ ಪಿ ಎಸ್ ಮಾಡಿಸ್ಕೋಬೇಕು. ಈಗ ದೊಡ್ಡ ಮನೆ ಆಗ ನಮ್ಗೆ ಇನ್ನೂ ಚಿಕ್ಕ ಮನೆ ಏನಾದ್ರು ಇದೆಯಾ ಅದ್ರಲ್ಲಿ ಅಂತ ಅಂದ್ರೆ ಮೂವತ್ಮೂರು ಅಡಿ ಉದ್ದ, ಇಪ್ಪತ್ಮೂರು ಅಡಿ ಅಗಲ, ಅದು ಕೂಡ ಅಷ್ಟೇನೆ. ನೀವು ಶೀಟಾರ್ ಹಾಕೋಬಹುದು, ಮೋಲ್ಡರ್ ಹಾಕೋಬಹುದು, ಹಂಚಾರ ಹಾಕೊಳ್ಳಿ. ಅದಕ್ಕೆ ಜನರಲ್ ಬಂದು ಎರಡು ಲಕ್ಷದ ನಲವತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಸಿಗುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗಾದ್ರೆ ಎರಡು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ಸಿಗುತ್ತೆ. ನಾವು ಮನೆ ಕಟ್ಟಕ್ಕಾಗಲ್ಲ ಸ್ವಾಮಿ, ನಾವೇನು ಶೆಡ್ ಗಿಡ್ ಹಾಕೋಬೋದಾ ಅಂತನ್ಬಿಟ್ಟು ಅದ್ರ ಮೇಲೆ ಶೇಡ್ ನೆಟ್ ಕಟ್ಕೋಬೇಕು, ಗರಿಗಳು ಬಿಟ್ಕೊಬೇಕು. ಅದಕ್ಕೇನಪ್ಪ ಅಂದ್ರೆ ನೀವು ಎಷ್ಟು ಅಡಿ ಮಾಡ್ತೀರಾ, ಚದರಡಿ ನೂರು ರೂಪಾಯಿ ಹಂಗೆ ಆರ್ನೂರು ಚದರಡಿ ಬಂದ್ರೆ ಅರವತ್ತು ಸಾವಿರ ರೂಪಾಯಿ, ಸಾವಿರ ಚದರಡಿ ಕಟ್ಟಿದ್ರೆ ಒಂದ್ ಲಕ್ಷ ರೂಪಾಯಿ ಸಿಗುತ್ತೆ. ಇದಕ್ಕೆಲ್ಲ ಮಾನದಂಡಗಳಿರ್ತದೆ. ನೀವು ಈಗ ಶೆಡ್ಗೆ ಆರ್ನೂರು ಚದರಡಿಗೆ ಅಂತಂದ್ರೆ ಒಂದ್ ಎಕರೆ ಕಡ್ಡಿ ತೋಟ ಇರ್ಲೇಬೇಕು. ಸಾವಿರ ಚದರಡಿಗೆ ಹೋಗ್ತೀವಿ ಅಂದ್ರೆ ಒಂದೂವರೆ ಎಕರೆ ಕಡ್ಡಿ ತೋಟ ಇರಬೇಕು. ಹಾಗಾಗಿ ಆಮೇಲೆ ಉಳಿದಂತಿನ್ನ ಹನಿ ನೀರಾವರಿ ಕೂಡ ನಮ್ಮ ಯಾರು ಮಾಡಿಸ್ಕೊಳ್ಳಿಲ್ಲ ಅಂದ್ರೆ, ಯಾಕೆಂದ್ರೆ ದಯವಿಟ್ಟು ಈಗ ರೇಷ್ಮೆ ಗೂಡು ತಗೊಂಡೋದ್ರೆ ನಿಮ್ಗೆ ಯಾರಿಗೂ ನೇರವಾಗಿ ನಿಮ್ಗೆ ಕ್ಯಾಶ್ ಕೊಡಲ್ಲ, ಎಲ್ಲ ನಿಮ್ಗೆ ಆ ಇದರಿಂದ ಇ ಸಿ ಎಸ್ ಮುಖಾಂತರ ನಿಮ್ಗೆಲ್ಲ ಅಕೌಂಟ್ ಹೋಗ್ಬಿಡೋದ್ರಿಂದ ದಯವಿಟ್ಟು ಯಾರು ಪಾಸ್ಬುಕ್ಗಳು ಇನ್ನೂವರೆಗೂ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಮಾಡಿಸ್ಬೋದು. ಪಾಸ್ಬುಕ್ ಏನಿಲ್ಲ, ಒಂದು ಆಧಾರ್ ಕಾರ್ಡ್ ಜೆರಾಕ್ಸು, ಒಂದು ಬ್ಯಾಂಕ್ ಒಂದು ಜೆರಾಕ್ಸ್, ಒಂದು ಫೋಟೋ ಕೊಟ್ಟರೆ ಹತ್ತು ನಿಮಿಷದಲ್ಲಿ ನಾವು ಅಲ್ಲಿ ತಂದು ಕೊಟ್ರೆ ಹಿಟ್ನಳ್ಳಿ ಕೊಪ್ಪಳಲ್ಲಿ ಅಲ್ಲೇ ನಿಮ್ಗೆ ಪಾಸ್ಬುಕ್ ಮಾಡ್ಕೊಡ್ತೀರಿ. ದಯವಿಟ್ಟು ರೇಷ್ಮೆ ಇಲಾಖೆ ಸಿಗುವಂತ ಸದುಪಯೋಗಗಳನ್ನ ತಾವು ಪಡಿಸ್ಕೋಬೇಕು ಅಂತ ಹೇಳ್ತಾ ನನ್ನ ಇಲಾಖೆ ಬಗ್ಗೆ ಇರುವಂತಹ ಮಾಹಿತಿಗಳನ್ನು ತಮ್ಮಗಳಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತ ಅಧ್ಯಕ್ಷರು ಹಾಗೂ ಪಿ ಡಿ ಒಗೂ ಹಾಗೂ ಮೆಮ್ಮ ಸದಸ್ಯರುಗಳಿಗೂ ವಂದಿಸಿ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಉದ್ದೇಶ ಏನಪ್ಪಾ ಅಂದ್ರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಯಾರಾದರೂ ಹೊಸದಾಗಿ ಹಿಪ್ಪನೇರಳೆ ನಾಟಿ ಮಾಡುವಂಥವ್ರು, ಹೊಸದಾಗಿ ನರ್ಸರಿ ಮಾಡುವಂಥವ್ರು, ಮರ್ಗಡ್ಡಿ ಮಾಡುವಂಥವ್ರು ದಯವಿಟ್ಟು ತಮ್ಮ ಹೆಸರುಗಳನ್ನ ಇಲ್ಲಿ ನೋಂದಾಯಿಸ್ಕೋಬೇಕಾಗುತ್ತೆ.
ಮಾತಾಡ್ಬಿಡಿ ನೋಡಿ, ನೀವು ರೇಸ್ ಮೇಲೆ
ಅಂತವ್ರು ಅಥವಾ ನರ್ಸರಿ ಮಾಡುವಂಥವ್ರು ಯಾರಿದ್ರು ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಇದು ಗ್ರಾಮ ಸಭೆ ಇದಾಗ್ತಾ ಇರೋದ್ರಿಂದ ತಾವು ಇಲ್ಲಿ ತಮ್ಮ ಹೆಸರುಗಳನ್ನ ನೋಂದಣಿ ಮಾಡಿಸ್ಕೋಬಹುದು. ನೋಂದಣಿ ಮಾಡ್ಬೇಕಾದ್ರೆ ತಾವು ರೈತ ಬಂದವ್ರು ಏನ್ ಮಾಡ್ತೀರಾ ಅಂದ್ರೆ ಯಾರ ಹೆಸರು ಆರ್ ಟಿ ಸಿ ಇರುತ್ತೆ, ನಿಮ್ಮ ಹೆಸರು ಬರ್ಸೋಕೆ ಹೊರ್ಟೋಗ್ಬಿಡ್ತೀರ. ನೆಕ್ಸ್ಟ್ ಅದೇನಾಗುತ್ತೆ, ನಾವು ಕಾಮಗಾರಿನ ಪ್ರಾರಂಭ ಮಾಡಿದಾಗ ನಿಮಗೆ ಕೊಡ್ಲಿಕ್ಕೆ ಬರೋಕ್ಕಾಗಲ್ಲ. ಅದಕ್ಕೆ ದಯವಿಟ್ಟು ಯಾರು ಹೆಸರು ನೋಂದಣಿ ಮಾಡ್ಕೋಬೇಕಾದ್ರೆ ನಿಮ್ಮ ಹೆಸರಲ್ಲಿ ಯಾರ ಹೆಸರಲ್ಲಿ ಆರ್ ಟಿ ಸಿ ಇರ್ತದೋ ಅವ್ರ ಹೆಸರು ನೋಂದಣಿ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್. ಯಾಕೆಂದ್ರೆ ನೀವು ಯಾವುದೋ ಒಂದಷ್ಟು ಬರ್ಸೋಗಿರ್ತೀರಿ, ಅದು ಅಪ್ರೂವಲ್ ಆಗಿ ಬಂದ್ಬಿಡುತ್ತೆ. ನೆಕ್ಸ್ಟ್ ನೀವು ಬಂದು ಕೇಳಿದಾಗ ನಿಮ್ಮ ಹೆಸರು ಇಲ್ಲಪ್ಪ, ಆರ್ ಟಿ ಸಿ ಇರ್ತಂದ್ರೆ ಬರಬೇಕು ಅಂತ.
ಇಲ್ಲಿ ಭೌತಿಕತೆಗೆ ಅವಕಾಶ ಇದೆ.
ಭೌತಿಕತೆ ಆಗಿದ್ರೆ ಸರ್ ಅದು ಈಗ ಮುಂಚೆಯವ್ರು ಬರ್ಸ್ಬಿಟ್ಟಿರ್ತಾರೆ.
ಇಲ್ಲ ಸರ್, ಬರ್ತಿರ್ತಾರೆ ಅವರು, ಮನೆ ಯಜಮಾನ ಹೋಗ್ತಾರೆ.
ಹಾ ಹಾ
ಈಗ ಅವರ ಹೆಂಡತಿಗೂ ಮಕ್ಕಳಿಗೂ ಭೌತಿಕತೆ ಮೇಲೆ ಕೊಡ್ಬೇಕು.
ಅದ ಅದಾದ್ಮೇಲೆ ಸರ್ ಅದನ್ನೇ ಅದು ತೀರ್ಕೊಂಡಿದ್ರೆ, ಇಲ್ಲಾಂದ್ರೆ ಈಗ ಒಬ್ರು ಏನ್ ಮಾಡ್ತಾರೆ, ಮಗ ಏನೋ ಬಂದಿರ್ತಾರೆ, ಬಂದಿದ್ದೇನೆ ಅಂತ ಏನ್ ಮಾಡ್ಬಿಟ್ಟು ಅವ್ರು ಬರ್ಸ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಆದ್ರೆ ಸರ್ ನೀವು ಅಪ್ರೂವ್.
ಹಾಗೂ ಅಂತರ್ಜಾತಿ ಎಸ್ ಸಿ ಹುಡುಗ ಹುಡುಗ ಆಗಿದ್ರೆ ಎರಡೂವರೆ ಸಾವಿರ ಎರಡೂವರೆ ಲಕ್ಷ, ಹುಡುಗಿ ಎಸ್ ಸಿ ಆಗಿ ಬೇರೆ ಅದರ್ಸ್ ಹುಡುಗ ಆಗಿದ್ರೆ ಅವರಿಗೆ ಮೂರು ಲಕ್ಷ ತನಕ ನಾವು ಕೊಡ್ತೀವಿ. ಹಾಗೂ ವಿದ್ಯಾರ್ಥಿ ನಿಲಯಗಳಲ್ಲಿ ಒಟ್ಟು ನೂರು ಜನಸಂಖ್ಯೆ ನೂರು ವಿದ್ಯಾರ್ಥಿಗಳನ್ನ ನಾವು ತಗೊಳ್ಬೇಕು ಅಂದ್ರೆ ಎಪ್ಪತ್ತೈದು ವಿದ್ಯಾರ್ಥಿಗಳನ್ನ ಎಸ್ ಸಿ ಎಸ್ ಟಿ ತಗೊಂತೀವಿ, ಇಪ್ಪತ್ತೈದು ಪರ್ಸೆಂಟ್ನ ಅದರ್ಸ್ ನಾವು ತಗೊಂತೀವಿ. ಅವರಿಗೆ ಪ್ರತಿ ಮಾಯೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಆ, ಊಟದ ಕ- ಇದು ಖರ್ಚಿರುತ್ತೆ, ಅದನ್ನ ಸರ್ಕಾರದಿಂದ ಭರಿಸ್ತೀವಿ. ಆ, ಹಾಗೂ ಆ, ಪ್ರತಿ ವಿದ್ಯಾರ್ಥಿಗೆ ಪುಸ್ತಕಗಳು, ಆ, ಪಾಠ್ಯ ಪುಸ್ತಕಗಳು, ಶೂ, ಸಾಕ್ಸ್ ಹಾಗೂ ಯೂನಿಫಾರ್ಮ್ ಇವೆಲ್ಲ ನಮ್ಮ ಇಲಾಖೆಯಿಂದ ಕೊಡಿಸ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.